ನಾವು ಇವತ್ತು ಹತ್ತನೇ ತರಗತಿಯ ಒಂದನೇ ಪಾಠವನ್ನು ಕಲಿಯುತ್ತಾ ಇದ್ದೇವೆ. ಪಾಠದ ಹೆಸರು A Hero. ಇದನ್ನು ಬರೆದವರು ಯಾರು? Author R K Narayan. R K Narayan ಅವ್ರ ಬಗ್ಗೆ ನಾನು ನಿಮಗೆ ಹೇಳ್ತೇನೆ ಶೀಘ್ರದಲ್ಲೇ. ಆಮೇಲೆ ಈ ಇಂಗ್ಲೀಷ್ ಟೆಂತ್ ಸ್ಟ್ಯಾಂಡರ್ಡ್ ಸಿಲೆಬಸ್ದೊಳಗೆ ಫಸ್ಟ್ ಲೆಸನ್ನ ಯಾವುದು ನಮಗೆ? A Hero. ಯಾರು ಬರ್ದಾರು? R K Narayan. Okay, ಈ ಪಾಠದೊಳಗೆ ನಾವು ಏನೇನು ಕಲಿತೇವಿ ಅಂತಂದ್ರೆ ಇಲ್ಲಿ ನೋಡ್ರಿ, ಲರ್ನಿಂಗ್ ಆಬ್ಜೆಕ್ಟಿವ್ಸ್ ಅಂದ್ರೆ ಈ ಪಾಠ ಮುಗಿದ ನಂತರ ನಾವು ಏನೇನು ಕಲ್ತಿರ್ತೀವಿ ಅಂತಂತಂದ್ರೆ ಕಾಂಪ್ರೆಹೆನ್ಷನ್ ಸ್ಕಿಲ್ಸ್. ಕಾಂಪ್ರೆಹೆನ್ಷನ್ ಸ್ಕಿಲ್ಸ್ ಅಂತಂದ್ರೆ ಇಡೀ ಪಾಠವನ್ನು ನಾವು ಅರ್ಥಪೂರ್ಣವಾಗಿ ತಿಳಿದುಕೊಳ್ಳೋದು, ಸಮಗ್ರವಾದ ಪಾಠವನ್ನು ಅರ್ಥಪೂರ್ಣವಾಗಿ ತಿಳ್ಕೊಬಹುದು. ಆಮೇಲೆ ವೊಕ್ಯಾಬ್ಲರಿ ಅಂದ್ರೆ ಶಬ್ದಗಳು, ಇಂಗ್ಲೀಷ್ ಲ್ಯಾಂಗ್ವೇಜ್ನಲ್ಲಿ ಶಬ್ದಗಳ ಬಳಕೆ ಹೆಂಗಾಗ್ತಾವು, ಆಮೇಲೆ ಭಾಷೆದ ಆಳವಾಗಿ ತಿಳ್ಕೊಬೋದು. ಲ್ಯಾಂಗ್ವೇಜ್ ಅಂದ್ರೇನು? ಭಾಷೆ. ಕ್ಯಾರೆಕ್ಟರ್ ಅನಾಲೈಸಿಸ್. ಈಗ A Hero ಅನ್ನೋ ಪಾಠದೊಳಗೆ ಯಾವ್ಯಾವ ಕ್ಯಾರೆಕ್ಟರ್ಗಳು ಬರ್ತಾವು, ಕ್ಯಾರೆಕ್ಟರ್ಗಳು ಅಂದ್ರೇನು? ಪಾತ್ರಗಳು. ಪಾತ್ರಗಳು ಯಾವ್ಯಾವ ಬರ್ತಾವೆ ಅನ್ನೋದನ್ನು ನಾವು ಕಲಿತೀವಿ. ಆಮೇಲೆ moral and critical thinking. Moral ಅಂತಂದ್ರೇನು? ಒಳ್ಳೆಯ ಗುಣಗಳು, ನಮ್ಮಲ್ಲಿ ಒಳ್ಳೆಯ ಗುಣಗಳನ್ನು ಹೆಂಗೆ ಬೆಳೆಸ್ಕೋಬೇಕು ಅನ್ನೋದು. ಆಮೇಲೆ ಯಾವ ಸಂದರ್ಭದೊಳಗೆ ಎಂಥ ವಿಚಾರ ಮಾಡಿದರೆ ನಮಗದು ಅನುಕೂಲ ಆಗಬಹುದು, ಕ್ರಿಟಿಕಲ್ ಥಿಂಕಿಂಗ್ ಅನುಕೂಲ ಆಗ್ಬೋದು ಅನ್ನುವಂಥದ್ದನ್ನ ನಾವು ಈ ಪಾಠದೊಳಗೆ ಕಲಿತೀವಿ. ಕಾಂಪ್ರಹೆನ್ಷನ್ ಸ್ಕಿಲ್ಸ್, ಕ್ರಿಯೇಟಿವ್ ಎಕ್ಸ್ಪ್ರೆಷನ್ ಅಂದ್ರೆ ನಮ್ಮದೇ ಆದಂಥ ಕ್ರಿಯೇಟಿವಿಟಿ ನಾವು ಇದ್ರೊಳಗೆ ಕಂಡ್ಕೋಬಹುದು. ಸ್ಪೀಕಿಂಗ್ ಆ್ಯಂಡ್ ಲಿಸ್ನಿಂಗ್. ಯಾವತ್ತಿದ್ರೂ ಇಂಗ್ಲೀಷ್ ಭಾಷೆ ಕಲಿಬೇಕಾದಾಗ ಅಥವಾ ಯಾವುದೇ ಭಾಷೆಯನ್ನು ಕಲಿಬೇಕಾದಾಗ ನಾಲ್ಕು ಸ್ಕಿಲ್ಸ್ ನಮಗೆ ಬರಬೇಕಾಗ ಆಗ್ತೈತಿ. ಒಂದು, ಫಸ್ಟ್ ನಾವು ಬರೆಯೋದ್ರ ಬರೆಯೋದಿಲ್ಲ, ರೀಡಿಂಗ್, ಸಾರಿ ಫಸ್ಟ್ ಏನಂತಂದ್ರೆ ಸ್ಪೀಕಿಂಗ್ ಅಂದ್ರೆ ಮಾತನಾಡ್ತೀವಿ, ಕೇಳಿಸ್ಕೋತೀವಿ, ಓದ್ತೇವಿ, ಬರಿತೀವಿ. ಸೊ ಫೋರ್ ಸ್ಕಿಲ್ಸ್. ಯಾವ್ಯಾವ four skills? Speaking, listening, reading, writing. Last ski ಇದನ್ನು ನಾವು ಏನು ಆಬ್ಜೆಕ್ಟಿವ್ ಅಂತಂದ್ರೆ ಗ್ರಾಮರ್. ಗ್ರಾಮರ್ ಅಂದರೆ ಏನು? ವ್ಯಾಕರಣ. ಈ ಪಾಠದೊಳಗೆ ಟೆನ್ಸಸ್ ಇರಬಹುದು, ರಿಪೋರ್ಟೆಡ್ ಸ್ಪೀಚ್ ಇರಬಹುದು, ಇಂಥವನ್ನೆಲ್ಲ ನಾವು ಕಲಿತೀವಿ. ಈಗ ಈಗ ತಮ್ಮೆಲ್ಲರ ಮುಂದೆ ಪ್ರಿಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರ ಮುಂದೆ ನಾನು ಏನು ತೋರಿಸ್ತಾ ಇದ್ದೀನಿ ಅಂತಂದ್ರೆ A Hero ಪಾಠದ ಫ್ಲೋ ಚಾರ್ಟ್. ಇದಕ್ಕೇನನ್ಬೋದು? ಫ್ಲೋ ಚಾರ್ಟ್ ಅನ್ಬಹುದು ಅಥವಾ ಮೈಂಡ್ ಮ್ಯಾಪ್, ಮೈಂಡ್ ಮ್ಯಾಪ್ ಅಂತೂ ಅನ್ಬೋದು. ಯಾಕೆ ಇದಕ್ಕೆ ಇದಕ್ಕೆ ನಾವು ಒತ್ತು ಕೊಡ್ತೀನಿ ಅಂತಂದ್ರೆ, ನೀವು ಇದನ್ನು ನೋಡಿದ ತಕ್ಷಣ, ಮೈಂಡ್ ಮ್ಯಾಪ್ ನೋಡಿದ ತಕ್ಷಣ ಇಡೀ ಪಾಠದೊಳಗೆ ಏನೇನು ಐತಿ ಅನ್ನೋದನ್ನು ರೀಕಾಲ್ ಮಾಡ್ಕೋಬೋದು. ಜಸ್ಟ್ ಇವನ್ನ ನೋಡ್ಕೊಂಡ್ರೆ ದೊಡ್ಡ ದೊಡ್ಡ ಅಕ್ಷರ ಅದಾವು, ನೋಡಿದ ತಕ್ಷಣ ನೆನಪಿಟ್ಕೊಳಕ್ಕೆ ಅನುಕೂಲ ಆಗ್ತೈತಿ. ಆಮೇಲೆ ಯಾವ ಕ್ಯಾರೆಕ್ಟರ್ದು ಅಥವಾ ಇದರಿಂದ ಏನೇನು ಪಾಠದಾಗ ಕಲಿಬೇಕು ಅನ್ನೋದನ್ನು ನಿಮ್ಮದು ಲಕ್ಷ್ಯ ಈ ಕಡೆ ಹೋಗುವಂಗೆ ಮಾಡ್ತೈತಿ ಇದು. ಈಗ ನೋಡ್ರಿ, "A Hero" ಇದೇನು ಪಾಠದ ಹೆಸರು. ಅದ್ರೊಳಗೆ ಕ್ಯಾರೆಕ್ಟರ್ಸ್ ಯಾರ್ಯಾರು ಬರ್ತಾರೋ ಅಂತಂತಂದ್ರೆ ಸ್ವಾಮಿ. ಸ್ವಾಮಿ ಅಂದ್ರೆ ಯಾರು? ಒಬ್ಬ ಸಣ್ಣ ಹುಡುಗದಾನ. ಅವ ಎಷ್ಟು ವರ್ಷದವದಾನು ಅಂತಂದ್ರೆ ಒಂಬತ್ತು ವರ್ಷದ ಹುಡುಗ. ಒಂಬತ್ತು ವರ್ಷದ ಹುಡುಗ ಹೆಂಗಿರ್ತಾನು ಅಂತಂದ್ರೆ ಟಿಮಿಡ್ ಬಾಯ್. ಸ್ವಾಮಿ ಹೆಂಗದಾನು ಅಂದ್ರೆ ಟಿಮಿಡ್ ಬಾಯ್. ನೀವು ಮೊಲ ನೋಡಿದಿರಿ? ಮೊಲ ಸಣ್ಣ ಪ್ರಾಣಿ, ಯಾರಾದರೂ ಅದ್ರ ಹತ್ರ ಹೋದ್ರೆ ಹೆದರ್ ಬಿಡ್ತೈತಿ, ಪುಕ್ಕಲು. ಈ ಸಣ್ಣ ಮಗ ಏನದಾನಲ್ಲ ಸ್ವಾಮಿ, ಅವನು ಪುಕ್ಕಲು ಸ್ವಭಾವದವ ಅದಾನ, ಧೈರ್ಯವಂತಿಲ್ಲ, ಅಂಜುಬುರ್ಕದಾನ, ಸ್ವಲ್ಪ ಅಂಜುತ್ತಾನ. ಆಮೇಲೆ ಅವ ಏನು ಮಾಡ್ತಾನು? Always sleeping beside granny. ಅವನು ಯಾವಾಗಲೂ ಯಾರ ಜೊತೆ ಮಲ್ಕೋತಿರ್ತಾನು? ರಾತ್ರಿ ಅಜ್ಜಿ ಜೊತೆ ಮಲ್ಕೋತಿರ್ತಾನೆ. ಗ್ರ್ಯಾನಿ ಅಂದರೆ ಯಾರು? Grand mother. ಆಮೇಲೆ ಬಿಸೈಡ್, ಬಿಸೈಡ್ ಅಂದ್ರೇನು? ಪಕ್ಕದಲ್ಲಿ. ಬಿಸೈಡ್ ಇದೇನು? ಪ್ರಿಪೊಸಿಷನ್, ಹೌದು? ಗ್ರ್ಯಾನಿಂದ ಪಕ್ಕದಲ್ಲಿ ದಿನ ರಾತ್ರಿ ಮಲ್ಕೋತಿರ್ತಾನೆ, ಒಬ್ಬ ಮಕ್ಕೋತಿರೋದಿಲ್ಲ ಅವ. ಅಫ್ರೇಡ್ ಆಫ್ ಡಾರ್ಕ್ನೆಸ್, ಅವನಿಗೆ ಕತ್ಲು ಅಂದ್ರೆ ಭಯ, ಕತ್ತಲ್ಕೆ ಹೆದರ್ತಿರ್ತಾನೆ. ಅದಕ್ಕೆ ನಾವು ಫಸ್ಟ ಏನಂದೀವಿ, ಸ್ವಾಮಿ ಅಂದ ಕೂಡಲೇ is a timid ಬಾಯ್ ಅಂತ ಹೇಳಿವಿ. ಅದಕ್ಕೆ ಅಫ್ರೇಡ್ ಆಫ್ ಡಾರ್ಕ್ನೆಸ್, ಅವನು ಕತ್ತಲ್ಕೆ ಭಾಳ ಹೆದರ್ತಿರ್ತಾನೆ. Slept in office room. ಆಮೇಲೆ ಯಾಕೆ ಆಫೀಸ್ ರೂಮ್ನಾಗ ಮಲ್ಕೊಂಡ ಅನ್ನುವಂಥದ್ದು ನಾವು ಪಾಠದೊಳಗೆ ಓದುನು, ಕಲಿಯುನು. ಆದ್ರೆ ಈ ಸದ್ಯಕ್ಕೆ ನೀವೇನು ಸ್ವಾಮಿ ಬಗ್ಗೆ ಏನೇನು ಕಲ್ಯಾಕತ್ತೀರಿ ಅಂತಂದ್ರೆ, ಸ್ವಾಮಿ ಎಂಥವಿದ್ದ? ಟಿಮಿಡ್ ಬಾಯ್ ಇದ್ದ, ಆಲ್ವೇಸ್ ಸ್ಲೀಪಿಂಗ್ ಬಿಸೈಡ್ ಗ್ರ್ಯಾನಿ, ಅಜ್ಜಿ ಪಕ್ಕದಲ್ಲಿ ಮಲ್ಕೋತಿದ್ದ. ಅವನಿಗೆ ಕತ್ತಲು ಅಂದ್ರೆ ಭಯಂಕರ ಹೆದರಿಕೆ ಬರ್ತಿತ್ತು. ಆಮೇಲೆ ಒಂದು ದಿನ ಅವ ಏನು ಮಾಡಿದ? ಆಫೀಸ್ ರೂಮ್ ಒಳಗೆ ಮಲ್ಕೊಂಡ. ಅಲ್ಲಿ ಆಫೀಸ್ ರೂಮ್ ಒಳಗೆ ಮಲ್ಕೊಂಡ ಮೇಲೆ ಅವ್ನಿಗೆ ಏನಾಯ್ತು ಅಂದ್ರೆ ಇಡೀ ರಾತ್ರಿ ಕೆಟ್ಟ ಕೆಟ್ಟ ಕನಸುಗಳು ಬಿದ್ದು. ಆಮೇಲೆ catch the most notorious burglar. ಅವ ಏನು ಮಾಡಿದ? ಅಲ್ಲಿ ಮಲ್ಕೊಂಡಾಗ ರಾತ್ರಿ ಒಬ್ಬ ಕಳ್ಳ, ನೊಟೋರಿಯಸ್ ಅಂದ್ರೇನು? ನೊಟೋರಿಯಸ್ ಅಂದ್ರೆ ಕೆಟ್ಟ ಹೆಸರು, ಒಳ್ಳೆಯ ಹೆಸರು ಅಂದ್ರೆ ಫೇಮಸ್. ನೊಟೋರಿಯಸ್ ಅಂದ್ರೆ ಕೆಟ್ಟ ಹೆಸರು ಪಡೆದವಂಥವು, ಭಾಳ ದುಷ್ಟ ಇದ್ದಂಥ ವ್ಯಕ್ತಿ. ನೊಟೋರಿಯಸ್ ಬರ್ಗ್ಲರ್ ಅಂದ್ರೆ ಯಾರು? ಕಳ್ಳ. ಕೆಟ್ಟ ಹೆಸರು ಪಡೆದಂತ್ಕೊಂಡಂಥ ಕಳ್ಳನ್ನ ಹಿಡಿದ್ಬಿಟ್ಟ. ಈಗ "A Hero" ಪಾಠದೊಳಗೆ ಮತ್ತೆ ಯಾವ ಕ್ಯಾರೆಕ್ಟರ್ ಐತಿ ಅಂತಂದ್ರೆ ಫಾದರ್. ಯಾರು ಫಾದರು? ಸ್ವಾಮಿನ ಫಾದರ್. ಸ್ವಾಮಿ ಫಾದರ್ ಹೆಂಗಿದ್ರು? ಇಲ್ಲಿ ನೋಡ್ರಿ, Read the newspaper report about the bravery of village boy. Father ಅಂದ ಕೂಡಲೇ ನಿಮ್ಮ ನಿಮಗೆ ಫಸ್ಟ್ ಅವ್ರ ಬಗ್ಗೆ ಏನು ಮನಸ್ಸೊಳಗೆ ಬರಬೇಕು ಅಂತಂದ್ರೆ, "A Hero" ಪಾಠದೊಳಗೆ ಫಸ್ಟ್ ಸೀನ್ದೊಳಗನ ಸ್ವಾಮಿಂದ ಅಪ್ಪ ಒಂದು ನ್ಯೂಸ್ ಪೇಪರ್ ಓದಾಕತ್ತಿದ್ರು.
ಕೈಯೊಳಗೆ ಒಂದು ನ್ಯೂಸ್ ಪೇಪರ್ ಓದಾತಿದ್ರು. ಆ ನ್ಯೂಸ್ ಪೇಪರ್ದೊಳಗೆ ಏನಿತ್ತು ಅಂತಂದ್ರೆ ಒಬ್ಬ ಹಳ್ಳಿ ಹುಡುಗನ ಧೈರ್ಯದ ಬಗ್ಗೆ ಇತ್ತು. ಬ್ರೇವರಿ, ಬ್ರೇವರಿ ಅಂದ್ರೇನು? ಧೈರ್ಯ. ಆಮೇಲೆ ಧೈರ್ಯದ ಅಪೋಸಿಟ್ ಏನು? ಹೇಡಿ, ಕವಾರ್ಡ್. ನಾವು ಅಪೋಸಿಟ್ಸನ್ನು ಕಲ್ಕೋತೇವೆ ಈ ಪಾಠದೊಳಗೆ. Challenges Swami to sleep alone in the office room. ಈಗ ಈ ನ್ಯೂಸ್ ಪೇಪರ್ ಒಳಗೆ ಏನು ಸ್ವಾಮಿ ಅಪ್ಪ ಒಬ್ಬ ಹಳ್ಳಿ ಹುಡುಗನ ಬ್ರೇವರಿ ಬಗ್ಗೆ ಓದಿದ್ರಲ್ಲ, ತನ್ನ ಮಗನೂ ಧೈರ್ಯವಂತ ಆಗಬೇಕು, ದಿನ ಅಜ್ಜಿ ಜೊತೆ ಮಲ್ಕೋಬಾರ್ದು, ಪುಕ್ಲಾಗ್ತಾನವ, ಅವ್ನು ಧೈರ್ಯವಂತ ಆಗಬೇಕು. ಸಹಜವಾಗಿ ತಂದೆ ತಾಯಿಗಳಿಗೆ ಏನೋ ಇರ್ತೈತಿ, ಇನ್ನೊಬ್ಬರ ಜೊತೆ ಕಂಪೇರ್ ಮಾಡೋದು ಇರ್ತೈತಿ. ಹಂಗೆ ನ್ಯೂಸ್ ಪೇಪರ್ದೊಳಗೆ ಬಂದಂಥ ಧೈರ್ಯವಂತ ಹುಡುಗನ್ನ ಸ್ವಾಮಿಯವ್ರ ಅಪ್ಪ ಏನು ಮಾಡಿದ್ರು, ತನ್ನ ಮಗನಿಗೆ ಹೋಲ್ಸಕ್ಕೆ ಶುರು ಮಾಡಿದರು. ಅದಕ್ಕೆ ಅವ್ನಿಗೆ ಏನಂದ್ರು, ಈ ಇವತ್ತಿನಿಂದ ನೀ ಅಜ್ಜಿ ಜೊತೆ ಮಕ್ಕೊಳಂಗಿಲ್ಲ, ನೀವು ಒಬ್ಬ ಮಕ್ಕೋಬೇಕು, ಅದು ಎಲ್ಲಿ, ನನ್ನ ಆಫೀಸ್ ರೂಮ್ಳೊಳಗೆ ಒಬ್ಬ ಮಕ್ಕೋಬೇಕು ಅಂತ ಹೇಳಿಬಿಟ್ರು. ಆಮೇಲೆ ಈ ಪಾಠದೊಳಗೆ ಸ್ವಾಮಿ ಇದ್ದವ ಏನಾಗ್ತಾನಂದ್ರೆ ಹೀರೋ ಆಗಿಬಿಡ್ತಾನೆ. ಅದು ಅವ ಬೇಕು ಅಂತ ಮಾಡಿಕೊಂಡದಲ್ಲ, ಬಟ್ ಅಚಾನಕ್ಕಾಗಿ ಅವ ಹೀರೋ ಆಗ್ತಾನೆ. ಈ ಪಾಠದೊಳಗೆ ಓದಿ ನಾವು ಕಲ್ಕೊಳ್ತೇವೆ ಯಾಕಾದ, ಹೆಂಗಾದ, ಯಾವ ಪರಿಸ್ಥಿತಿ ಒಳಗಾದ ಅಂಥೇಳಿ. ಬಟ್ ಹೀರೋ ಆದ ಕೂಡಲೇ ಎಲ್ಲರೂ ಏನು ಮಾಡ್ತಾರೋ, ಅಭಿನಂದಿಸ್ತಾರೆ, ಹೌದು, ಕಾಂಗ್ರ್ಯಾಚುಲೇಷನ್ಸ್ ಹೇಳ್ತಾರು. ಕಾಂಗ್ರ್ಯಾಚುಲೇಷನ್ಸ್ ಯಾರ್ಯಾರು ಹೇಳಿದರು ಅನ್ನೋದನ್ನ ಈ ಮೈಂಡ್ ಮ್ಯಾಪ್ ಒಳಗೆ ಹಾಕ್ಯಾನ. ಯಾರ್ಯಾರು ಸ್ವಾಮಿಗೆ ಕಾಂಗ್ರ್ಯಾಚುಲೇಷನ್ಸ್ ಹೇಳಿದರು? ಫಸ್ಟ್ ನಿಮ್ಮ ಮನಸ್ಸುಗಳಿಗೆ ಯಾರು ಬರ್ತಾರೋ? ಸ್ಕೂಲ್ಗೆ ಹೋಗ್ತಿದ್ದ, ಒಂಬತ್ತು ವರ್ಷದ ಹುಡುಗಿದ್ದ, ಅದಕ್ಕೆ ಅವ್ನ ಕ್ಲಾಸ್ಮೇಟ್ಸ್, ಅವ್ನ ಕ್ಲಾಸ್ಮೇಟ್ಸ್ ಅವ್ನ ಕಾಂಗ್ರ್ಯಾಚುಲೇಷನ್ಸ್ ಅಭಿನಂದನೆಗಳನ್ನ ಹೆಂಗೆ ಹೇಳಿದರು? ಸಾ ಹಿಮ್ ವಿತ್ ರೆಸ್ಪೆಕ್ಟ್. ಅವ್ರಿಗೆ ಎಲ್ಲರೂ ಕಣ್ಣೊಳಗೆ ಸ್ವಾಮಿ ಬಗ್ಗೆ ಗೌರವ ಹೆಚ್ಚಾತು. ಆಮೇಲೆ ಟೀಚರ್ಸು, ಅವನ ಶಿಕ್ಷಕರು, ಅವ್ರೇನು ಮಾಡಿದರು? Patted his back, patted his back. ಇದು ಬಿ ಎ ಸಿ ಕೆ ಆಗಬೇಕು, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ. ಸೊ ಪ್ಯಾಟೆಡ್ his back ಅಂದ್ರೇನು? ಹಿಂಗೆ ಶಬಾಷ್, ಭಾಳ ಒಳ್ಳೆ ಕೆಲಸ ಮಾಡಿದಿ, ಶಬಾಷ್ ಅಂಥೇಳಿ ಅವನ ಬೆನ್ನ ಮೇಲೆ ಚಪ್ಪರಿಸಿದ್ರು. ಹೆಡ್ ಮಾಸ್ಟರ್ ಏನಂದರು? He is a true scout. Scout ಅಂದರೆ ಯಾರು? ಸಮಾಜ ಸೇವೆ ಮಾಡೋನು, ಧೈರ್ಯವಂತ ಹುಡುಗ. ಇವ ಸ್ವಾಮಿ ಇದ್ದವ ಟ್ರೂ ಸ್ಕೌಟ್ ಅಂತ ಅವನ್ನ ಹೊಗಳಿದ್ರು. ಆಮೇಲೆ ಪೊಲೀಸ್ ಇನ್ಸ್ಪೆಕ್ಟರ್ ಒಬ್ಬರು ಇದೇನು ಕಳ್ಳನನ್ನು ಹಿಡಿದು ಕೊಟ್ಟಿರ್ತಾರಲ್ಲ, ಅವಾಗ ಆ ಪೊಲೀಸ್ ಸ್ಟೇಷನ್ಗೆ ಹೋಗಿರ್ತಾರೆ ಸ್ವಾಮಿನ ಅಪ್ಪ. ಆ ಸ್ವಾಮಿನ ಅಪ್ಪನ ಮುಂದೆ ಪೊಲೀಸ್ ಇನ್ಸ್ಪೆಕ್ಟರ್ ಏನು ಹೇಳ್ತಾರಂತಂದ್ರೆ ಸ್ವಾಮಿಗೆ join police when grown up ಅಂತ ಹೇಳ್ತಾರೆ. ಎಷ್ಟು ಧೈರ್ಯವಂತ ಅದೇ ಸ್ವಾಮಿ ನೀನು, ದೊಡ್ಡವಾದ್ಮೇಲೆ ನೀನು ಪೊಲೀಸ್ ಫೋರ್ಸ್ ಜಾಯಿನ್ ಆಗಪ್ಪ, ನಮ್ಮಂಗೆ ನೀನು ಪೊಲೀಸ್ ಆಫೀಸರ್ ಆಗು ಅಂತ ಹೇಳ್ತಾರೆ. ಸೊ ಇದನ್ನೆಲ್ಲ ನೀವು ನೆನಪಿಟ್ಕೊಂಡ್ಬಿಟ್ರೆ ಇಡೀ ಪಾಠವನ್ನು ನೆನಪಿಟ್ಕೊಳಕ್ಕೆ ನಿಮಗೆ ಭಯಂಕರ ಅನುಕೂಲ ಆಗ್ತೈತೆ. ಈ ಪಾಠವನ್ನು ಯಾರು ಬರೆದ್ರು ಈ ಪಾಠವನ್ನು ಯಾರು ಬರೆದ್ರು ಅಂತಂದ್ರೆ ಆರ್ ಕೆ ನಾರಾಯಣ್ ಅಂತ ನಾನು ನಿಮಗೆ ಹೇಳೇನಿ. R K Narayan R K Narayan ಅಂದ್ರೆ ನೀವು ಅವ್ರದ್ದು ಪೂರ್ತಿ ಹೆಸರನ್ನು ನೆನ್ಪಿಟ್ಕೋಬೇಕು. ಅವ್ರ ಪೂರ್ಣ ಹೆಸರೇನು? ರಾಸಿಪುರಂ ಕೃಷ್ಣಸ್ವಾಮಿ ಅಯ್ಯರ್ ನಾರಾಯಣ ಸ್ವಾಮಿ. ಅವರು ಎಷ್ಟನೇ ಇಸ್ವಿಯಿಂದ ಎಷ್ಟನೇ ಇಸ್ವಿಯವರೆಗೂ ಇದ್ರು ಅಂತಂದ್ರೆ ಟೆಂತ್ ಅಕ್ಟೋಬರ್ ನೈನ್ಟೀನ್ ನಾಟ್ ಸಿಕ್ಸ್ದಿಂದ ಥರ್ಟೀನ್ತ್ ಮೇ ಟೂ ತೌಸಂಡ್ ಒನ್ವರೆಗೂ ಇದ್ದರು. R K Narayan was highly acclaimed Indian writer. ಭಾಳ ಫೇಮಸ್ ಇದ್ರು ಅವರು.
ಅಕ್ಲೇಮ್ಡ್ ಅಂದ್ರೇನು? ಹೆಸರುವಾಸಿ. Writer, Indian writer, English writer ಅಲ್ಲ, Indian writer. Why he's an Indian? ಹೌದಿಲ್ಲ? ನಮ್ಮ ದೇಶದ ಪ್ರಜೆಗಳಿಗೆ ನಾವು ಏನಂತೀವಿ? ಇಂಡಿಯಾದ ಪ್ರಜೆಗಳಿಗೆ ಇಂಡಿಯನ್ಸ್ ಅಂತೀವಿ. So R K Narayan was a Indian writer celebrated for his work set in the fictional town and Malgudi, which brought the new nuances of small town India to a global audience. ಇವರು ಎದಕ್ಕೆ ಹೆಸರುವಾಸಿಯಾಗ್ಯಾರು ಅಂತಂದ್ರೆ ಫಿಕ್ಷನಲ್. ಫಿಕ್ಷನಲ್ ಅಂದ್ರೆ ಏನು? ಅದು ಖರೇನ ಇರೋದಿಲ್ಲ, ಅದನ್ನು ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ ಫಿಕ್ಷನಲ್ ಅಂತಾರೆ. ಅವರು ಯಾವ ಒಂದು ಹಳ್ಳಿನ ಸೃಷ್ಟಿ ಮಾಡಿಕೊಂಡ್ರು ಅಂದ್ರೆ ಮಾಲ್ಗುಡಿ ಅನ್ನುವಂಥ ಒಂದು ಹಳ್ಳಿನ ಸೃಷ್ಟಿ ಮಾಡಿಕೊಂಡ್ರು. ಅದು ಸಣ್ಣ ಹಳ್ಳಿ ಆದ್ರೂ, ಒಂದು ನಮ್ಮ ಭಾರತ ದೇಶದೊಳಗೆ, ನಮ್ಮ ಕರ್ನಾಟಕದೊಳಗೆ ಒಂದು ಸಣ್ಣ ಹಳ್ಳಿ ಆದ್ರೂ ಅದನ್ನು ಜಗತ್ತಿನಾದ್ಯಂತ ಪ್ರಸಿದ್ಧ ಆಗುವಂಗೆ ಅವರು ತಮ್ಮ ಸ್ಟೋರೀಸ್ ಮೂಲಕ ಮಾಡಿದರು. ಆಮೇಲೆ he is considered one of the pioneers of Indian English literature, known for his simple, humorous and insightful writing style. ಅವ್ರು ಯಾವ್ದ್ಯಾವ್ದಕ್ಕೆ ಹೆಸರುವಾಸಿಯಾಗ್ಯಾರು ಅಂತಂತಂದ್ರೆ, ಅವ್ರು ಏನು ಮಾಡಿದರು? ಅವರು ಪಯೋನಿಯರ್ಸ್. ಪಯೋನಿಯರ್ಸ್ ಅಂದ್ರೆ ಲೀಡಿಂಗ್, ಎಲ್ಲರನ್ನೂ ಲೀಡ್ ಮಾಡುವಂಥವ್ರಿಗೆ ಪಯೋನಿಯರ್ ಅಂತಾರೆ, ಲೀಡರ್ಸಿಗೆ ಪಯೋನಿಯರ್ಸ್ ಅಂತಾರೆ. ಅವ್ರು ಹೆಂಗಿದ್ರು, ಅವ್ರ ಇಂಗ್ಲೀಷ್ ಹೆಂಗೆ ಬರವಣಿಗೆ ಇತ್ತು ಅಂತಂದ್ರೆ ಇಂಗ್ಲೀಷ್ ಲಿಟ್ರೇಚರ್ ಒಳಗೆ ಬಹಳ ಸಿಂಪಲ್, ಯಾರು ಓದಿದ್ರು ಅವ್ರಿಗೆ ಅರ್ಥ ಆಗುವಂಥ ಸಿಂಪಲ್ ವರ್ಡ್ಸ್ ಯೂಸ್ ಮಾಡಿ ಬರಿತಿದ್ರು. ಆಮೇಲೆ ಹ್ಯೂಮರಸ್. ಹ್ಯೂಮರಸ್ ಅಂದ್ರೇನು? ಸೀರಿಯಸ್ ಇರ್ತಿರ್ಕಿಲ್ಲ ಅವ್ರ ಬರವಣಿಗೆ, ಏನು ಒಂದು ಹಾಸ್ಯಾಸ್ಪದವಾಗಿ ಇರ್ತಿದ್ವು. ಹ್ಯೂಮರಸ್ ಅಂದ್ರೇನು? ಹಾಸ್ಯಾಸ್ಪದವಾಗಿ ಅವರ ಕತೆಗಳು ಆಗಿರ್ಬೋದು, ಕಾದಂಬರಿಗಳಾಗಿರ್ಬೋದು, ಅಥವಾ ಒಂದು ನಾಟಕ ಆಗಿರಬಹುದು, ಅಥವಾ ಒಂದು ಪಿಕ್ಚರೇ ಆಗಿರ್ಬೋದು. The guide ಅಂತೇಳಿ ಒಂದು ಪಿಕ್ಚರ್ ಐತಿ, ಅಥವಾ ಹಾಸ್ಯಾಸ್ಪದವನ್ನು ಅವರು ಅಳವಡಿಸ್ಕೊಳ್ತಿದ್ರು. ಆ್ಯಂಡ್ ಇನ್ಸೈಟ್ಫುಲ್ ಅಂದ್ರೇನು? ಭಾಳ ಆಳವಾಗಿ ವಿಷಯದ ಬಗ್ಗೆ ತಿಳುವಳಿಕೆ ಹೇಳ್ಕೊಡುವಂಥ ರೈಟಿಂಗ್ ಸ್ಟೈಲು ಅವ್ರದ್ದಾಗಿತ್ತು. ವಿದ್ಯಾರ್ಥಿಗಳಿಗೆ ಇಷ್ಟು ಇಲ್ಲಿವರೆಗೂ ನಾನು ನಿಮಗೆ "A Hero" ಪಾಠದಲ್ಲಿ ಏನೇನು ಕಲಿತೀರಿ, ಅದರೊಳಗೆ ಬರುವಂಥ ಮೇನ್ ಕ್ಯಾರೆಕ್ಟರ್ಸ್ ಯಾವ್ಯಾವು, ಅದನ್ನು ಬರೆದಂಥ ಯಾನು ಆರ್ ಕೆ ನಾರಾಯಣ್, ಈ ಪದ್ಯದ ಪದ್ಯವನ್ನು ಬರೆದಂಥ ಲೇಖಕ ಆರ್ ಕೆ ನಾರಾಯಣ್ ಅವ್ರ ಬಗ್ಗೆ ತಿಳಿಸಿಕೊಟ್ಟಿದ್ದೇನೆ. ಇದನ್ನೆಲ್ಲ ತಾವು ನೆನಪಿಟ್ಕೋಬೇಕು. ಆಮೇಲೆ ಇನ್ನು ಮುಂದೆ ನಾನು ನಿಮಗೆ ಪಾಠ ಶುರು ಮಾಡ್ತೇನೆ. ವಿದ್ಯಾರ್ಥಿಗಳೇ, ಈಗ ನಾವು ಫಸ್ಟ್ ಲೆಸನ್, ಲೆಸನ್ಗೆ ಏನಂತಾರು? ಪ್ರೋಸ್. ಪ್ರೋಸ್. ಪದ್ಯಗಳಿಗೆ ಏನಂತಾರು? Poetry. Okay, prose, first prose, unit one. Before you read, ಈ ಪಾಠದೊಳಗೆ ನಾವು ಏನು ಕಲಿತೀವಿ ಅಂತಂದ್ರೆ, I was teaching my eight year old son Siddharth about living and non living things.
I then asked him to tell me five important features of living things. He promptly told me that living things breathe, feel, move, and grow old and die. One more, I said, and I, it looked like he couldn't remember. Forget, he finally added. I smiled. Questions. Can you guess why I smiled? ಮಕ್ಕಳೇ, ಈಗ ನೀವು ಲಕ್ಷ್ಯ ಕೊಡಬೇಕಾದಂತಹದ್ದು ಇಲ್ಲಿ ಒಂದು ಸಿಂಗಲ್ ಲೆಟರ್ ಐತಲ್ಲ ಐ, ಅದ್ರ ಕಡೆ. I when stand single acts as first person pronoun. ಅದಕ್ಕೆ ಯಾವತ್ತಿದ್ರೂ ಅದು ಕ್ಯಾಪಿಟಲ್ ಲೆಟರ್ ಒಳಗನ ಇರಬೇಕು. ಯಾಕೆ ಸ್ಮೈಲ್ ಮಾಡಿದ್ರು ಅಂದ್ರೆ at his ignorance, forgetfulness in general, ready wit, choose the most appropriate one. ಯಾವ್ದಿರ್ಬೋದು ಇದ್ರೊಳಗೆ? ಫಾರ್ಗೆಟ್ಫುಲ್ನೆಸ್ ಇನ್ ಜನರಲ್ ಅಂತ ಇರ್ಬೋದು. ಮರ್ತಾನೆ, ಸಹಜವಾಗಿ ಮರ್ತಾನೆ. ಓಕೆ, ನಿಮ್ಮ ಪ್ರಕಾರ ಏನು ಮರ್ತಾನೆ ಹೇಳ್ರಿ? ಲಿವಿಂಗ್ ಲಿವಿಂಗ್ ಥಿಂಗ್ಸಿಗೆ ಏನೇನು ಇರ್ತಾವು? Breathe, feel, move, grow old and die. ಮತ್ತೊಂದು ಏನಿರ್ತೈತಿ? ರಿಪ್ರೊಡಕ್ಷನ್. Is not? Okay, ಈಗ ನಾವು read the story how a child become a hero overnight. ಒಂದೇ ಒಂದು ದಿನ ರಾತ್ರಿ ಒಳಗಾಗಿ ಒಬ್ಬ ಸಣ್ಣ ಮಗು ಹೆಂಗೆ ಒಬ್ಬ ಹೀರೋ ಆದ. ಹೀರೋ ಅಂದ್ರೆ ಯಾರು? ಎಕ್ಸ್ಟ್ರಾರ್ಡಿನರಿ ಕೆಲಸ ಮಾಡುವವ, ಒಳ್ಳೆ ಕೆಲಸ ಮಾಡುವವ. ಹೌದು, ಈ ಸಣ್ಣ ಮಗು ಅಂಥದ್ದು ಏನು ಅಷ್ಟು ದೊಡ್ಡ ಘನ ಕಾರ್ಯ ಮಾಡಿದ ಅಂತ ಹೇಳಿ ರಾತ್ರೋರಾತ್ರಿ ಒಬ್ಬ ದೊಡ್ಡ ನಾಯಕನಾದ ಅಂತ ಹೇಳಿ ನಾವು ಈ ಪಾಠದೊಳಗ ನೋಡಿ ಕಲಿಯೋಣ. A hero, hero ಅಂದ್ರೆ ಯಾರು? ನಾಯಕ. ಅ ಹೀರೋ ಅಂದ್ರೆ ಯಾರು? ಒಬ್ಬ ನಾಯಕ. ಯಾರ ಬಗ್ಗೆ ಮಾತಾಡ್ತೇವೆ? ಸ್ವಾಮಿ. ರಾತ್ರೋರಾತ್ರಿ ಸ್ವಾಮಿ ಹೆಂಗೊಂದು ನಾಯಕನಾಗಿಬಿಟ್ಟ ಅನ್ನೋದನ್ನ ಈ ಪಾಠದೊಳಗೆ ಕಲಿಯೋಣ. For Swami, events took an unexpected turn. Father looked over the newspaper he was reading under the hall lamp and said, Swami, listen to this. News has been received about the bravery of a village lad who, while returning home by the jungle path, came face to face with a tiger. The paragraph described the fight the boy had with the tiger and his fight up the tree, where he stayed half a day till some people came that way and killed the tiger. ಈಗ ನೋಡ್ರಿ, ಸ್ವಾಮಿ ಸ್ವಾಮಿಗೆ ಏನಾತು? ಅನ್ಎಕ್ಸ್ಪೆಕ್ಟೆಡ್. ಎಕ್ಸ್ಪೆಕ್ಟೆಡ್, ಇಲ್ಲಿ ನೋಡ್ರಿ, ಎಕ್ಸ್ಪೆಕ್ಟೆಡ್, ಅನ್ಎಕ್ಸ್ಪೆಕ್ಟೆಡ್, ಎಕ್ಸ್ಪೆಕ್ಟೆಡ್, ಅನ್ಎಕ್ಸ್ಪೆಕ್ಟೆಡ್. ಏನಂತೀರಿ ಇವಕ್ಕ? ಎಂಟೋನಿಮ್ಸ್. ಎಂಟೋನಿಮ್ಸ್ ಅಂದ್ರೆ ಏನು? ಅಪೋಸಿಟ್ಸ್.
Expected ಅಂದ್ರೆ ಏನು? ನಾವು ಏನೋ ನಿರೀಕ್ಷೆ ಮಾಡ್ತಿರ್ತೇವೆ, ಅದಾಗ್ತೈತಿ. ಅನ್ಎಕ್ಸ್ಪೆಕ್ಟೆಡ್ ಅಂದ್ರೆ ಅನಿರೀಕ್ಷಿತ. ಅನಿರೀಕ್ಷಿತವಾಗಿ ಸ್ವಾಮಿಗೆ ಏನಾಯ್ತು? ಎಲ್ಲ ಏನು ಇವೆಂಟ್ಸ್ ಅಂತಂದ್ರೆ ಅವನ ದಿನಚರಿ ಒಳಗಿನ ಬದಲಾವಣೆ ಆಗ್ಬಿಡ್ತು, ಅನಿರೀಕ್ಷಿತವಾಗಿ ಬದಲಾವಣೆ ಆಗ್ಬಿಡ್ತು. Father looked over the newspaper he was reading under the hall lamp and said, ಕೈಯೊಳಗೆ ಸ್ವಾಮಿನ ಅಪ್ಪ ಏನು ಮಾಡತ್ತಿದ್ದ? ಒಂದು ನ್ಯೂಸ್ ಪೇಪರ್ ಓದಾತಿದ್ದ. ಕೈಯೊಳಗೆ ಹಿಂಗೆ ನ್ಯೂಸ್ ಪೇಪರ್ ಹಿಡ್ಕೊಂಡು ಓದಾತಿದ್ದ. ಸ್ವಾಮಿನೂ ಅಲ್ಲೇ ಕುಂತಿದ್ದ. ಒಮ್ಮಿಗೆ ಏನು ಮಾಡ್ದ ತಂದೆ? ನ್ಯೂಸ್ ಪೇಪರ್ದಿಂದ ತಲೆ ಎತ್ತಿ ಸ್ವಾಮಿಗೆ ನೋಡಿದ. ನೋಡಿ ಏನು ಹೇಳ್ದ ಅಂತಂದ್ರೆ, Swami, listen to this. News has been received about the bravery of a village lad. Lad, lad ಅಂದ್ರೇನು? ಲ್ಯಾಡ್ ಅಂದ್ರೆ ಸಣ್ಣ ಹುಡುಗ. ನಿಮಗೆ ಗೊತ್ತೈತಿಲ್ಲ? ಸ್ತ್ರೀಲಿಂಗ, ಪುಲ್ಲಿಂಗ ಗೊತ್ತೈತಲ್ಲ? ಸ್ತ್ರೀಲಿಂಗ ಪುಲ್ಲಿಂಗ ಗೊತ್ತೈತಲ್ಲ? ಲ್ಯಾಡ್ ಅಂದ್ರೆ ಸಣ್ಣ ಹುಡುಗನಿಗೆ, ಸಣ್ಣ ಹುಡುಗ. ಎಷ್ಟು ವರ್ಷದವ ಇದ್ದ ಅವು? ಭಾಳ ಅಂದ್ರೆ ಒಂಬತ್ತು ಹತ್ತು ವರ್ಷದವ ಇದ್ದ. ಯಾರು? ಈ ನ್ಯೂಸ್ ಪೇಪರ್ದೊಳಗೆ ಬಂದಿತ್ತಲ್ಲ ಯಾವ ಹುಡುಗನ ಬಗ್ಗೆ, ಅವ ಲ್ಯಾಡ್. ಅದ ಒಂದು ಹುಡುಗಿ ಇದ್ಲು ಅಂತಂದ್ರೆ ವೊಕ್ಯಾಬ್ಯುಲರಿ ಕಲಿತೇವೆ ಅಂತ ಹೇಳಿಲ್ಲ. ಹುಡುಗಿ ಇದ್ರೆ ಏನಂತೀವಿ? ಲ್ಯಾಸ್. ಲ್ಯಾಡ್, ಲ್ಯಾಸ್. ಇದು ಮಸ್ಕ್ಯುಲೈನ್ ಜೆಂಡರ್, ಮಸ್ಕ್ಯುಲೈನ್. ಇದು feminine, feminine gender, gender. Okay, lad, lass. ಏನಾತು? ಈ ಲ್ಯಾಡ್ ಏನು ಮಾಡಿದ್ದ? He came face to face. ಈಗ ನೋಡ್ರಿ, ಫೇಸ್ ಟು ಫೇಸ್ ಅಂದ್ರೇನು? ಅಗದಿ ಮುಖದ ಮುಂದೆ ಬಂತು, ಹತ್ರ ಬಂತು. ಏನು? ಟೈಗರ್. ಟೈಗರ್ ಮುಖದ ಮುಂದೆ ಬಂದು ನಿಂತು. ಸೊ ಆ ಹುಡುಗ ಏನ್ ಮಾಡಿದ? ಧೈರ್ಯದಿಂದ ಆ ಹುಲಿನ ಎದುರಿಸಿದ, ಅದ್ರ ಜೊತೆ ಸೆಣಸಾಡಿದ. ಅಷ್ಟೇ ಅಲ್ಲದೆ, ಅಷ್ಟು ಸಣ್ಣ ಮಗು, ಅಷ್ಟೇ ಅಲ್ಲದೆ ಏನ್ ಮಾಡಿದ? ಹೆದರಿ ಓಡಿ ಹೋಗ್ಲಿಲ್ಲ, ಹೆದರಿ ಹುಲಿ ಕೈಯಾಗ ಸಿಕ್ಕ ಸಾಯ್ಲಿಲ್ಲ. ಅದು ತನ್ನ ಶಕ್ತಿ ಮೀರಿದ್ದೈತಿ ಅಂತ ಗೊತ್ತಾದ ತಕ್ಷಣ ಗಿಡ ಏರಿ ಒಂದು ಕೊಂಬೆ ಮೇಲೆ ಕುಂತು ಬಿಟ್ಟ. ಎಷ್ಟೊತ್ತು ಕುಂತ? ನಿಮಿಷ, ಅರ್ಧ ತಾಸಲ್ಲ, ಅರ್ಧ ದಿನ, ಹಾಫ್ ಡೇ. ಹಾಫ್ ಡೇ ಅಂದ್ರೆ ಏನು? ಮುಂಜಾನೆ ಸಂಜೆನಕ ಹನ್ನೆರಡು ತಾಸು ಅಂತಂದ್ರೆ ಒಂದು ಆರು ತಾಸುವರೆಗೂ ಕುಂತ ಗಿಡದ ಮೇಲೆ. ಎಲ್ಲಿವರೆಗೂ ಕುಂತ ಅಂತಂದ್ರೆ ಹಳ್ಳಿ ಜನ ಬಂದು ಕೆಲವು ಜನ ಆ ಹುಲಿನ ಹೊಡೆದು ಸಾಯಿಸುವವರೆಗೂ ಗಿಡದ ಮೇಲೆ ಏರ್ ಕುಳಿತಿದ್ದ. ಎಷ್ಟು ಧೈರ್ಯವಂತ ಅವ. The paragraph described the fight the boy had with the tiger. News paper ಒಳಗೆ ಏನಿತ್ತು ಆ ಪ್ಯಾರಾಗ್ರಾಫ್ ಒಳಗೆ ಅಂತಂದ್ರೆ, ಆ ಹುಡುಗ ಎಷ್ಟು ಧೈರ್ಯದಿಂದ ಹುಲಿ ಜೊತೆ ಸೆಣಸಾಡಿದ, ಸಾವನ್ನು ಗೆದ್ದು ಬಂದ ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಇತ್ತು. After reading it through, father looked at Swami fixedly and asked, "What you say to that?"
Swami said, I think he must have been a very strong and grown up person, not a boy at all. How could a boy fight a tiger? You think you are wiser than the newspaper? Father sneered. A man may have the strength of an elephant and yet be a coward, whereas another may have the strength of a straw, but if he has a courage, he can do anything. Courage is everything. Strength and age are not important. Swami disputed the theory. How can it be? How can it be, Father? Suppose I have all the courage, what could I do if a tiger should attack me? Leave alone strength. Can you prove you have courage? Let me see if you can sleep alone tonight in my office room. ನೋಡ್ರಿ, ಈ ಸೆಕೆಂಡ್ ಪ್ಯಾರಾಗ್ರಾಫ್ ಒಳಗೆ ಏನು ಆತು ಅಂತಂದ್ರೆ, after reading it through, father looked at Swami fixedly and asked. ಓದಿದ್ರು ನ್ಯೂಸ್ ಪೇಪರ್ದೊಳಗೆ, ಹಿಂಗಿಂಗ ಒಬ್ಬ ಸಣ್ಣ ಹುಡುಗ ಹುಲಿನ ಎದುರಿಸಿದ, ಧೈರ್ಯದಿಂದ ಎದುರಿಸಿದ, ಸರೆಂಡರ್ ಆಗಲಿಲ್ಲ, ಸೋಲು ಒಪ್ಕೋಲಿಲ್ಲ. ಇದನ್ನೆಲ್ಲ ಓದಿದ್ರ ನಂತರ ತಂದೆ ಇದ್ದವ್ರು ಸ್ವಾಮಿಗೆ ಏನು ಕೇಳಿದ್ರು, ಏನಂದ್ರು ಅಂತಂದ್ರೆ, ಇದ್ರ ಬಗ್ಗೆ ನೀ ಏನು ಹೇಳ್ತಿ ಅಂತ ಕೇಳಿದ್ರು. ಈಗ ತಂದೆ ತಾಯಿಯವ್ರಿಗೆ ಏನು ಇರ್ತೈತಿ ಅಂತಂದ್ರೆ, ಯಾವುದೋ ಒಬ್ಬ ಹುಡುಗ ಭಾಳ ಧೈರ್ಯಶಾಲಿಯಾಗಿ ಒಂದೇನೋ ಹೀರೋ ಆಗಿಬಿಟ್ಟಾನು ಅಂತಂದ್ರೆ ತಮ್ಮ ಮಕ್ಕಳನ್ನು ಅವನ ಜೊತೆ ಕಂಪೇರ್ ಮಾಡೋ ಸ್ವಭಾವ ಸಹಜ. ಕಂಪೇರ್ ಮಾಡ್ತಾರೆ, ನನ್ನ ಮಗನೂ ಹಿಂಗಾಗಬೇಕಲ್ಲ ಅಂತ ಕಂಪೇರ್ ಮಾಡ್ತಾರೆ. ಅದಕ್ಕೇನಂದ್ರು, ಈ ವಿಷಯದ ಬಗ್ಗೆ ನೀ ಏನು ಹೇಳ್ತಿ ಸ್ವಾಮಿ ಅಂಥೇಳಿ ಸ್ವಾಮಿಂದ ಫಾದರ್ ದಿಟ್ಟಿಸ್ ನೋಡಿದ್ರು. ಫಿಕ್ಸ್ಲಿ ಅಂದ್ರೆ ಏನು, ಅವನ್ನ ದಿಟ್ಟಿಸ್ ನೋಡಿದ್ರು, ಅವಂದು ಏನು ಎಕ್ಸ್ಪ್ರೆಷನ್ಸ್ ಕೊಡ್ತಾನವ, ಏನು ಹೇಳ್ತಾನೋ ಅಂತ ತಿಳ್ಕೊಂಡು. ಸ್ವಾಮಿ ಏನಂದ, ಸ್ವಾಮಿ ಏನಂದ್ಬಿಟ್ಟ ಅಂತಂದ್ರೆ, I think he must have been a very strong and grown up person, not a boy at all ಅಂದ್ಬಿಟ್ಟ. ತಂದೆ ಹೇಳಾಕತ್ತಾರ, ಒಂದು ಸಣ್ಣ ಹುಡುಗ ಹುಲಿ ಜೋಡಿ ಸೆಣಸಾಡಿದ, ಧೈರ್ಯದಿಂದ ಅದನ್ನ ಎದುರಿಸಿದ ಅಂತ ಹೇಳ್ಬೇಕಾದಾಗ, ಇಲ್ಲ ಇಲ್ಲ, ಅವ್ ಸಣ್ಣ ಹುಡುಗ ಆಗಕ್ಕೆ ಸಾಧ್ಯನೇ ಇಲ್ಲ, ಅವ್ ಬಹುಶಃ ವಯಸ್ಕ ಇರ್ಬೋದು, ದೊಡ್ಡವ ಇರ್ಬೋದು, ಭಾಳ ಬಲಶಾಲಿ ಇರ್ಬೋದು, ಸಣ್ಣ ಹುಡುಗಂತೂ ಆಗಕ್ಕೆ ಸಾಧ್ಯ ಇಲ್ಲ ಅಂದ್ಬಿಟ್ಟ ತಂದೆಗೆ. ಆವಾಗ ನಿಮಗೂ ಎಷ್ಟೋ ಸಂದರ್ಭದೊಳಗೆ ನಿಮ್ಮ ತಂದೆ ತಾಯಿ ಏನೋ ಹೇಳಬೇಕಾದಾಗ ನೀವು ತಪ್ಪು ಹೇಳಾಕತ್ತೀರಿ ಅಂತಂದ್ರೆ ಅವರು ಸಿಟ್ಟಿ ಕೇಳೋದು ಸಹಜ. ಯಾಕಂದ್ರೆ ದೊಡ್ಡವರು ನಾವು ಖರೇನ ಮಾತಾಡ್ತಿರ್ತೇವೆ, ನಾವು ಯಾವತ್ತೂ ರೈಟ್ ಇರ್ತೇವೆ ಅನ್ನುವಂಥದ್ದು ಇರ್ತೈತಿ. ಈಗ ಏನಂದ್ರು ಅವರಪ್ಪ, ಓ ದೊಡ್ಡವ ಇರ್ಬೋದು ಅಂತ ಹೇಳಾಕತ್ತೀನಿ ನೀನು, ನ್ಯೂಸ್ ಪೇಪರ್ದೊಳಗೆ ಬಂದದ್ದೇನು ಸುಳ್ಳೈತಿ?
ನ್ಯೂಸ್ ಪೇಪರ್ದವ್ರು ಸುಳ್ಳು ಸುಳ್ಳು ಪ್ರಿಂಟ್ ಮಾಡ್ಯಾರ ಇದನ್ನೆಲ್ಲ ಅಂತ ಕೇಳ್ತಾರೆ. You think you are wiser than the newspaper? ಇಲ್ಲಿ ನೋಡ್ರಿ, ವೈಸರ್, ವೈಸರ್ ಅಂದ್ರೆ ಇಲ್ಲಿ ನೋಡ್ರಿ, ವೈಸರ್, ವೈಸರ್, ವೈಸ್, ವೈಸೆಸ್ಟ್. ಏನಿವು ವೈಸ್, ವೈಸರ್, ವೈಸೆಸ್ಟ್ ಏನಿವು? Degrees of comparison, degrees of comparison. Wiser ಯಾವ degree of comparison? Comparative, positive, comparative, superlative. ನೋಡ್ರಿ, ವೊಕ್ಯಾಬ್ಯುಲರಿ ಕಲ್ಯಾಕತ್ತೇವು ನಾವು ಇಲ್ಲಿ. ಏನೇನು ಕಲ್ತು? ಅಪೋಸಿಟ್ಸ್ ಕಲ್ತು, ಫೆಮಿನೈನ್ ಜೆಂಡರ್, ಮಸ್ಕುಲೈನ್ ಜೆಂಡರ್ ಕಲ್ತು, ಕಂಪೇ ಇದು ಡಿಗ್ರೀಸ್ ಆಫ್ ಕಂಪ್ಯಾರಿಸನ್ ಕಲ್ಯಾಕತ್ತೀವಿ. ಏನಾತೀಗ? ವೈಸರ್, ನಿನ್ನಷ್ಟಕ್ಕೆ ನೀ ಏನಂತ ತಿಳ್ಕೊಂಡಿ ಸ್ವಾಮಿ? ನೀ ನ್ಯೂಸ್ ಪೇಪರ್ದವ್ರಕ್ಕಿಂತ ಹೆಚ್ಚು ಶಾಣೆ ಅದಾನಂತ ತಿಳ್ಕೊಂಡಿ ಅಂತ ಅವ್ರ ತಂದೆ ಅವನ್ನ ಪ್ರಶ್ನೆ ಮಾಡ್ತಾನೆ. ಹೌ ಕೂಡ ಹಾ sorry, what you say? Sneered. Sneered ಅಂದ್ರೆ ಏನು? ಸಿಟ್ಟಿನಿಂದ ಮಾತಾಡಿದ್ರಿ. ಸ್ನಿಯರ್ಡ್ ಅಂದ್ರೆ ಏನು? ಇಲ್ಲದ ನೋಡಿ, speak in a very unkind way. Kind, unkind. Kind ಅಂದ್ರೆ ಏನು? ಭಾಳ ಸೌಮ್ಯವಾಗಿ. ಅನ್ಕೈಂಡ್ ಅಂದ್ರೆ ಏನು? ಭಾಳ ರೂಡಾಗಿ ಮಾತಾಡೋದು. ಏನಂದ್ರು, ಓ ನೀ ಏನು ನ್ಯೂಸ್ ಪೇಪರ್ದವ್ರಕ್ಕಿಂತ ಹೆಚ್ಚು ಶಾನೆ ಅಂತ ತಿಳ್ಕೊಂಡ್ಬಿಟ್ಟು ಏನು ಅಂಥೇಳಿ ಅವನಿಗೆ ರೂಡಾಗಿ ಮಾತಾಡಿದ್ರು ಅವ್ರು. ಆಮೇಲೆ ಅ ಮ್ಯಾನ್, ಅವ್ರ ಅವ್ರ ತಂದೆ ಏನು ಹೇಳ್ತಾರೆ ನೋಡ್ರಿ, a man may have the strength of an elephant and yet be a coward. ಒಬ್ಬ ಮನುಷ್ಯ ಆನೆಯಷ್ಟು ಶಕ್ತಿ ಇರ್ಬೋದು ಅವನ ಹತ್ರ, ಅಂದ್ರೂ ಅವ ಏನಿರ್ಬೋದು, ಹೇಡಿಯಾಗಿರ್ಬೋದು ಅಂತ ಹೇಳ್ತಾರೆ. ಆನೆಯಷ್ಟು ಶಕ್ತಿ ಇದ್ರೂ ಅವ ಹೇಡಿಯಾಗಿರ್ತಾನೆ. ಅದ whereas another may have the strength of a straw. Straw ಅಂದ್ರೆ ಏನು? ಹುಲ್ಲು ಕಡ್ಡಿ. ಅವನ ಹತ್ರ ಶಕ್ತಿ ಹುಲ್ಲು ಕಡ್ಡಿ ಅಷ್ಟು ಅಷ್ಟೇ ಇರ್ಬೋದು, ಆದರೂ ಅವ ಏನಿರ್ತಾನೋ ಭಾಳ ಧೈರ್ಯವಾನ್ ಇರ್ತಾನೋ, ಧೈರ್ಯವಾನ್ ಇರ್ತಾನೋ ಅಂತ ಹೇಳ್ತಾರೆ. He can do anything. ಇಷ್ಟು ಪಡಕಿದ್ರೂ ಆನೆಯಂಥ ಶಕ್ ಇದು ದೊಡ್ಡ ಆಕಾರ ಇದ್ದ ಮನುಷ್ಯನೂ ಧೈರ್ಯ ಇರಾಕಿಲ್ಲ ಆದಿತ್ತು. ಒಂದು ಸಣ್ಣ ಹುಲ್ಲು ಕಡ್ಡಿ ಅಂತ ಬಡಕಲ್ ಮನುಷ್ಯಾಗ ಬಹಳಷ್ಟು ಧೈರ್ಯ ಇರ್ಬೋದು ಅಂತ ಹೇಳ್ತಾನೆ. Courage is everything, strength and age are not important. ನೋಡ್ರಿ, ಇಲ್ಲಿ ಮೂರು ಶಬ್ದಗಳು ಬಂದಾವು, ಕರೇಜ್, ಸ್ಟ್ರೆಂತ್, ಏಜ್. ಇಲ್ಲಿ ನೋಡ್ರಿ ಏನೇನು ಬಂದಾವು? Courage, strength, age. ಇವು ಮೂರದ್ರೊಳಗ ಯಾವ್ದು ಇಂಪಾರ್ಟೆಂಟ್ ಅಂತ ಹೇಳ್ತಾರೋ ಸ್ವಾಮಿನ ತಂದೆ?
ಧೈರ್ಯ, ಶಕ್ತಿ, ವಯಸ್ಸು, ಈ ಮೂರದ್ರೊಳಗೆ ಯಾವ್ದು ಇಂಪಾರ್ಟೆಂಟು? ಧೈರ್ಯ ಮುಖ್ಯ. ಸ್ವಾಮಿ ತಂದೆ ಪ್ರಕಾರ ಯಾವ್ದು ಮುಖ್ಯ? ಧೈರ್ಯ ಮುಖ್ಯ ಅಂತ ಹೇಳ್ತಾರೆ. ಯಾವ್ದು ಇಂಪಾರ್ಟೆಂಟ್ ಅಲ್ಲ ಅಂತ ಹೇಳ್ತಾರೋ? ಶಕ್ತಿ ವಯಸ್ಸು ಮುಖ್ಯ ಅಲ್ಲ, ಧೈರ್ಯ ಮುಖ್ಯ ಅಂತ ಹೇಳ್ತಾರೆ. ಆದ್ರೆ ಸ್ವಾಮಿ ಇದಕ್ಕೆ ಒಪ್ಪುದಿಲ್ಲ. ಡಿಸ್ಪ್ಯೂಟ್. ಡಿಸ್ಪ್ಯೂಟ್ ಅಂದ್ರೇನು? ಒಪ್ಪಿಗೆ ಸೂಚಿಸುವುದಿಲ್ಲ. ನಿಮ್ಮ ಪ್ರಕಾರ ಏನು ಸ್ಟ್ರೆಂತ್ ಮತ್ತು ಏಜ ನೀವು ಮ್ಯಾಟ್ರ್ ಆಗೋದಿಲ್ಲ ಅಂತೀರಲ್ಲ, ನಾ ಇದಕ್ಕೆ ಒಪ್ಪಂಗಿಲ್ಲ ಅಂತಾನು. How can it be father? ಮರುಪ್ರಶ್ನೆ ಹಾಕ್ತಾನ ತಂದೆಗೆ. ನೀವಂತೀರಿ ಧೈರ್ಯ, ಶಕ್ತಿ, ವಯಸ್ಸುದೊಳಗೆ ಧೈರ್ಯ ಮುಖ್ಯ ಅಂತೀರಿ, ನೀವು ಹೆಂಗೆ ಹೇಳ್ತೀರಿ ಇದನ್ನ ಅಂತ ಕೇಳ್ತಾನೆ. ಸಪೋಸ್ ಈಗ ಹೇಳ್ತಾನೆ, suppose okay, I have all the courage, ನನ್ನ ಹತ್ರ ಫುಲ್ ಧೈರ್ಯ ಐತಿ. What could I do if a tiger should attack me? ನಾ ಅದೇನಿ ಒಂಬತ್ತು ವರ್ಷದ ಹುಡುಗ, ಒಂದು ಹುಲಿ ಬಂದು ನನ್ನ ಅಟ್ಯಾಕ್ ಮಾಡ್ತು, ನನ್ನ ಹತ್ರ ಧೈರ್ಯ ಐತಿ, ಅವಾಗ ನಾ ಏನು ಮಾಡ್ಬೋದು? ಏನಾರ ಮಾಡೋಕ್ಕೆ ಸಾಧ್ಯತೆ ಹೇಳ್ರಿ, ನಾನು ಇಷ್ಟು ಸಣ್ಣ ಅದೇನಿ, ನನ್ನ ಹತ್ರ ಧೈರ್ಯ ಐತಿ, ಆದ್ರೆ ಶಕ್ತಿ ಇಲ್ಲ, ನಾ ವಯಸ್ಸಿಲ್ಲ, ನಂದು ಒಂಬತ್ತು ವರ್ಷದವದೇನ್ರಿ ನಾ ಅಂತ ಹೇಳ್ತಾನೆ. ಅವಾಗ ಅವ್ರ ತಂದೆ ಏನಂತಾರೆ ನೋಡ್ರಿ, ಆಯ್ತಪ್ಪ ನೀ ನಿಂದು ಶಕ್ತಿನೂ ಬಿಡು, ಆದ್ರೆ ನೀ ಏನು ಪ್ರೂವ್ ಮಾಡಬೇಕು ನನಗೀಗ? ಹಿಡ್ಕೊಂಬಿಟ್ರು ಅವ್ರ ತಂದೆ, ನಿನಗೆ ಧೈರ್ಯ ಐತೆ ಅನ್ನೋದು ಒಂದು ಪ್ರೂವ್ ಮಾಡಿ ನನಗೆ ಸಾಕಂತ ಹೇಳ್ತಾರೆ. ಅದು ಹೆಂಗೆ ನಿನಗೆ ಧೈರ್ಯ ಐತೆ ಅಂತ ಹೆಂಗೆ ಪ್ರೂವ್ ಮಾಡಂತ ಹೇಳ್ತಾರೋ? ಹೋಗಿ ಯಾವುದೋ ಒಂದು ಕಾಡಿನೊಳಗೆ ಸಿಂಹ ಹುಲಿ ಜೋಡಿ ಸೆಣ್ಸಾಡ ಅಂತ ಹೇಳೋದಿಲ್ಲ ಅವರು. ಅವ್ರು ಏನು ಹೇಳ್ತಾರೋ ಅಂತಂದ್ರೆ, let me see if you can sleep alone tonight in my office room. ನಿನಗೆ ಧೈರ್ಯ ಐತಂತ ನನಗೆ ತೋರಿಸ್ಕೊಡು ಸಾಕು. ಸ್ವಾಮಿ, ನೀ ಏನು ಮಾಡು, ದಿನ ನಿಮ್ಮ ಅಜ್ಜಿ ಬಾಜುಕ್ ಮಕ್ಕೋತಿಯಲ್ಲ ನೀನು, ಹಾಂ, you sleep beside your granny every day, so prove me that you have the courage by sleeping all alone in my office room tonight. Tonight ಅಂದ್ರೇನು? ಇವತ್ತು ರಾತ್ರಿ ನೀ ಏನು ಮಾಡಬೇಕು, ನಿನಗೆ ಧೈರ್ಯ ಐತಿ ಅಂತ ತೋರಿಸ್ಕೊಡಕ ಒಬ್ಬ ನೀ ಏನು ಮಾಡಬೇಕು, ನನ್ನ ಆಫೀಸ್ ರೂಮ್ ಒಳಗೆ ಮಕ್ಕೋಬೇಕು ಅಂತ ಹೇಳ್ಬಿಡ್ತಾರೆ.